ಅಮೆರಿಕಾದ ಲಾಂಛನದಲ್ಲಿ, ಜನ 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 ಕಾಂಚನದಲ್ಲಿ, ಅಮೆರಿಕಾದ ಲಾಂಛನದಲ್ಲಿ, ದೇವರು ದಿಂಡಿರ ಭಜನೆಯಲ್ಲಿ, ಮಂದಿರ ಮಸೀದಿ ಗದ್ದಲದಲ್ಲಿ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಮಳೆಯೂ ಇಲ್ಲ, ಬೆಳೆಯೂ ಇಲ್ಲ, ಕೋಗಿಲೆಯ ದನಿ ಕೇಳಲೇ ಇಲ್ಲ.
ಕೋಗಿಲೆಯ ಧ್ವನಿ ಕೇಳಲೇ ಇಲ್ಲ.
ಏಯ್, ನೆಲದ ಒಳಗಿನ ಇಲಿಯೂ ಇಲ್ಲ, ಮರದ ಮ್ಯಾಲಿನ ಗಿಳಿಯೂ ಇಲ್ಲ.
ಮರದ ಮ್ಯಾಲಿನ ಗಿಳಿಯೂ ಇಲ್ಲ.
ನಿನ್ನೆ ಅವುಗಳು ಇಂದು ನಾವು, ನಾಳೆ ಎಲ್ಲ ಮಾಯವಯ್ಯ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಏ ಅಪ್ಪ ಅಮ್ಮರ ಕಾಲದಲ್ಲಿ ಹುಂಡು ತೋಪುಗಳು ಇದ್ದವು ಅಣ್ಣ.
ಹುಂಡು ತೋಪುಗಳು ಇದ್ದವು.
ಏ, ಮೋಡಗಳನ್ನೇ ಗದುರಿ ಅವುಗಳು ಮಳೆಯನ್ನು ತರ್ತಾ ಇದ್ದವು ಅಣ್ಣ.
ಮಳೆಯನ್ನು ತರ್ತಾ ಇದ್ದವು ಅಣ್ಣ.
ಏ, ಮುಚ್ಚಿ ಹೋದವು, ಬತ್ತಿ ಹೋದವು, ಮುಚ್ಚಿ ಹೋದವು, ಬತ್ತಿ ಹೋದವು, ಜಗಕ್ಕೆ ಶಾಪ ಕೊಟ್ಟು ಹೋದವು.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ನಮ್ಮ ಊರ ನೆರೆಯಲ್ಲಿ, ನಮ್ಮ ಊರ ನೆರೆಯಲ್ಲಿ ಗೋಕುಂಟೆಗಳು ಕೆಲ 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 ನಗುತ್ತ ಇದ್ದವು.
ಕೆಲ ಕೆಲ ಕೆಲನೆ ನಗುತ್ತಲಿದ್ದವು.
ಹಸಿರು ಹಾಸಿಗೆ ಮೇಲೆ ಕುರಿಗಳು ಆಟ ಪಾಠ ಹಾಡುತ್ತಿದ್ದವು.
ಆಟ ಪಾಠ ಹಾಡುತ್ತಿದ್ದವು.
ದೂರವಾಯಿತು ಆ ಸಂಬಂಧ ಮಿತಿ ಮೀರಿದ ದುರಾಸೆಯಿಂದ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಎಣಿಸಲಾಗದ ಎಷ್ಟೋ ಗಿಡಗಳು ಎಣಿಸಲು ಕೂಡ ಇಲ್ಲವಾದವು.
ಎಣಿಸಲು ಕೂಡ ಇಲ್ಲವಾದವು.
ಗುಡುಗು ಮಿಂಚಿನ ಮಳೆಯ ಹನಿಗಳು ಇಣುಕಿ ನೋಡದೆ ಎಲ್ಲಿ ಹೋದವು?
ಇಣುಕಿ ನೋಡದೆ ಎಲ್ಲಿ ಹೋದವು?
ಈ ಕಾಡು ಕಣಿವೆಗಳು ಕಾಣದಾದವು. ಆ ಕಾಡು ಕಣಿವೆಗಳು ಕಾಣದಾದವು, ಗಿಡಮರ ಬಳ್ಳಿ ಇಲ್ಲವಾದವು.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಈಗ ಜಗನಕ ಜಗನಕ ತಮಟೆಗಳಿಲ್ಲ.
ಜಗನಕ ಜಗನಕ ತಮಟೆಗಳಿಲ್ಲ.
ಟಸು ಪುಸುಗಳು, ಅರೆ ಟಸು ಪುಸುಗಳು, ಈ ಟಸು ಪುಸುಗಳು ಬಂದಾವಲ್ಲ, ಕಲೆಯೂ ಕೂಡ ಕೊಲೆಯಾಯಿತಲ್ಲ.
ಕಲೆಯೂ ಕೂಡ ಕೊಲೆಯಾಯ್ತಲ್ಲ.
ಸಿನಿಮಾ ಟಿವಿ ಮೋಹಕ್ಕೆ ಸಿಕ್ಕೇ, ಈ ಸಿನಿಮಾ ಟಿವಿ ಮೋಹಕ್ಕೆ ಸಿಕ್ಕಿ ಸಂಸ್ಕೃತಿ ಎಲ್ಲ ಸೊರಗೋಯ್ತಲ್ಲ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಅರಿಶಿನ ಬಹಳ ದೊಡ್ಡ ಆಂಟಿಬಯೋಟಿಕ್ ಗುಣ ಹೊಂದಿರತಕ್ಕಂಥದ್ದು ಅರಿಶಿನ. ಅದನ್ನ ಬಹಳ ಪವಿತ್ರವಾಗಿ ಬಳಸ್ತಾ ಇದ್ದಂಥ ಒಂದು ಸಂಸ್ಕೃತಿ ನಮ್ಮ ನೆಲೆಗಟ್ಟಿದ್ದು ಈ ನೆಲದ್ದು. ಇವತ್ತಿನ ದಿವಸ ಮಜ್ಜಿಗೆ ನಾವು ಕುಡಿತಾ ಇಲ್ಲ, ಪೆಪ್ಸಿ ಕೊಕ್ಕೋ ಕೋಲಾಗಳನ್ನು ಕುಡಿತಾ ಇದ್ದೀವಿ. ಅದನ್ನು ಬೇಗ ಕುಡಿಯಲ್ಲ, ಅರ್ಜೆಂಟಾಗಿ ಬರ್ಲಿ ನೋಡ್ಲಿ ಯಾರಾದರೂ ನನ್ನ ಸ್ಟೇಟಸ್ ಅನ್ನ ಅಂತೇಳಿ ಸ್ವಲ್ಪ ಮುಂದಕ್ಕೂ ಸ್ವಲ್ಪ ಒಳಕ್ಕೂ ಬಿಟ್ಕೊಂಡು ಕಲಾ ಆಡ್ರಿ. ಅದಕ್ಕೆ ಏನಾದ್ರೂ ಹಾಕಿದ್ರಿ, ಒಂದು ಬ್ಲೇಡನ್ನು ಹಾಕಿ ಕೊಕ್ಕೋ ಕೋಲಾಗೆ, ಪೆಪ್ಸಿಗೊಂದು ಬ್ಲೇಡ್ ಹಾಕಿ, ಎಳ್ನೀರ್ಗೊಂದು ಬ್ಲೇಡ್ ಹಾಕಿ. ಎಳ್ನೀರು ನಮ್ಮಲ್ಲಿ ಕುಡಿಯೋದಿಲ್ಲ ಎಳ್ನೀರ್ನ. ನಮ್ಮ ವೆಂಕಟರೆಡ್ಡಿ ಎಳ್ನೀರು, ನಮ್ಮ ಮುನಿಯಂಕಪ್ಪನ ಎಳ್ನೀರು, ನನ್ನ ನಾಣಪ್ಪನ ತೋಟದ ಎಳ್ನೀರು ಕುಡಿಯಲ್ಲ. SNR ಆಸ್ಪತ್ರೆ ಡಾಕ್ಟರ್ ಏನಾದರೂ ನೀನು ಕಾಲು ಮೇಲೆ ಕಿತ್ತೀಯ ಅಂದ್ರೆ ಆವಾಗ ಸ್ವಾಮಿ ಎತ್ಕೊಂಬ ಒಂದು ಎಳ್ನೀರು ಅನ್ನೋದು. ಅರಿಶಿನ ನುಂಗಿತು ಫೇರ್ ಅಂಡ್ ಲವ್ಲಿ, ಕುಂಕುಮ ಕಳಚಿತು ಸ್ಟಿಕ್ಕರ್ ಚುಕ್ಕಿ.
ಕುಂಕುಮ ನುಂಗಿತು ಸ್ಟಿಕ್ಕರ್ ಚುಕ್ಕಿ.
ಅರಿಶಿನ ನುಂಗಿತು. ಮತ್ತೆ ಯಾಕೆ ಇದನ್ನು ಒತ್ತಾಯ ಮಾಡ್ತೀನಿ ಅಂದ್ರೆ, ಆದಿಮದಲ್ಲಿ ನಾನು ಈ ಹಾಡನ್ನು ಹೇಳಿದಾಗ ನಮ್ಮ ಜನಪ್ರಿಯ ಶಾಸಕರು ಆತ್ಮೀಯರಾದಂಥ ಕೊತ್ತೂರು ಮಂಜುನಾಥ್ ಸರ್ ಒಂದು ಮಾತು ಹೇಳಿದ್ರು. ನಮ್ಮ ತೋಟದಲ್ಲಿ ಮದ್ರಾಸ್ ಹತ್ರ ನೀವು ಹೇಳ್ತಕ್ಕಂಥ ಎಲ್ಲ ಗಿಡಗಳನ್ನು ಕಾಪಿಟ್ಟುಕೊಂಡು ಕಾಪಾಡಿಕೊಂಡು ಬಂದಿದ್ದೀವಿ ನಾವು ಅಂತ. ಎಲ್ಲರಿಗೂ ನಮ್ಮ ಪರಂಪರೆ ಕೊಟ್ಟಂತ ಔಷಧೀಯ ಗಿಡಮೂಲಿಕೆಗಳನ್ನ ಕಾಪಾಡಿ ಕಾಪಿಟ್ಟುಕೊಂಡು ನಾಳೆಗೆ ಕೊಡ್ತಕ್ಕಂಥ ಮನಸ್ಸು ಬರಬೇಕು. ಆ ಕಾರಣಕ್ಕಾಗಿ ಇಂತಹ ಸದೃಢವಾದಂಥ ಮನಸ್ಸಿಟ್ಟು ನನ್ನ ಪರಂಪರೆಯ ಗಿಡಮೂಲಿಕೆಗಳನ್ನ ಕಾಪಾಡಿರ್ತಕ್ಕಂಥ ಮಂಜುನಾಥ್ ಅಣ್ಣವ್ರಿಗೆ ಒಂದು thanks ಹೇಳ್ತಾ, ಅರಿಶಿನ ನುಂಗಿತು ಫೇರ್ ಅಂಡ್ ಲವ್ಲಿ, ಕುಂಕುಮ ಕಳಚಿತು ಸ್ಟಿಕ್ಕರ್ ಚುಕ್ಕಿ.
ಕುಂಕುಮ ಕಳಚಿತು ಸ್ಟಿಕ್ಕರ್ ಚುಕ್ಕಿ.
ಎಳನೀರನ್ನ, ನಮ್ಮ ಎಳನೀರನ್ನ, ರೈತರ ಎಳನೀರನ್ನ ಇರಿದು ಕೊಂದಿತು ಪೆಪ್ಸಿ ಕೋಲಾ ಕೇಕೆ ಹಾಕಿತು.
ಪೆಪ್ಸಿ ಕೋಲಾ ಕೇಕೆ ಹಾಕಿತು.
ಪೆಪ್ಸಿ ಕೋಲಾ ಕೇಕೆ ಹಾಕಿತು.
ಪೆಪ್ಸಿ ಕೋಲಾ ಕೇಕೆ ಹಾಕಿತು.
ಆ ಪರಂಗಿಯವನು ಒಂದ್ಸಾರಿ East India company ಹೆಜ್ಜೆ ಇಟ್ಟಿದ್ದು ಈ ದೇಶದ ಭವಿಷ್ಯದ ಮೇಲೆ ಉಕ್ಕಿನ ಪಾದ. East India company ಅಂತಕ್ಕಂಥ ಒಂದು ಮಹಾನ್ ಉಕ್ಕಿನ ಪಾದ ಈ ದೇಶದ ಭವಿಷ್ಯದ ಮೇಲೆ ಹೆಜ್ಜೆ ಇಟ್ಟರೆ ಅದು ಹೋಗ್ಲಿಲ್ಲ. ಇವತ್ತು 1000 ಕಂಪನಿಗಳು ಅಂತ ಬರ್ತವೆ. ಆ ಅಮೆರಿಕದವನು ಮತ್ತೆ ಬಂದರೆ, ಆ ಜರ್ಮನ್ನವನು ಮತ್ತೆ ಬಂದರೆ, ಅರೆ ನೀವು ನಾವು ಮಾಯವಯ್ಯ,
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಜನ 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 ಕಾಂಚನದಲ್ಲಿ, ಅಮೆರಿಕಾದ ಲಾಂಛನದಲ್ಲಿ, ದೇವರು ದಿಂಡಿರ ಭಜನೆಯಲ್ಲಿ,
ಮಂದಿರ ಮಸೀದಿ ಗಲಾಟೆಯಲ್ಲಿ, ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ನಾಳೆ ನೀವು ಮಾಯಾ, ನಾಳೆ ನಾವು ಮಾಯಾ, ನಾಳೆ ನೀವು ನಾವು, ನಾವು ನೀವು, ಎಲ್ಲ ಮಾಯಾ.